ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಒಂದು ಕಠಿಣ ಆದರೆ ಅಗತ್ಯವಾದ ಸತ್ಯದ ಬಗ್ಗೆ ಮಾತನಾಡೋಣ. ಯಾಕೆ ತೊಂಬತ್ತೇಳು ಪರ್ಸೆಂಟ್ ಜನ ಜೀವನದಲ್ಲಿ ಉದ್ಧಾರಣೆ ಆಗಲ್ಲ? ಯಾಕೆ ಎಲ್ಲರೂ ಸಫಲರಾಗೋದಿಲ್ಲ? ಯಾಕೆ ಅನೇಕ ಜನ ಜೀವನದಲ್ಲಿ ಏಳಿಗೆ ಕಾಣುವುದಿಲ್ಲ? ಯಾಕೆ ಕೆಲವೇ ಮಂದಿಯೇ ಮಹಾನ್ ವ್ಯಕ್ತಿಗಳಾಗುತ್ತಾರೆ? ರಾಮಕೃಷ್ಣ ಪರಮಹಂಸ, ಶಿವಾಜಿ, ಅಬ್ದುಲ್ ಕಲಾಂ, ನಾರಾಯಣಮೂರ್ತಿ ಇವರಂಥವರು ಯಾಕೆ ಕೆಲವರೇ? ಬಾಕಿ ಜನ ಯಾಕೆ ಒಂದೇ ಜಾಗದಲ್ಲಿ ಸುತ್ತುಟ ಬದುಕನ್ನು ಕಳೆಯುತ್ತಾರೆ? ಜೀವನದ ಸತ್ಯ ಸರಳ. ಪ್ರತಿಯೊಬ್ಬರಲ್ಲೂ ಸಾಮರ್ಥ್ಯ ಇದೆ, ಆದರೆ ಎಲ್ಲರೂ ಬೆಳವಣಿಗೆ ಕಡೆಗೆ ಹೆಜ್ಜೆ ಹಾಕುವುದಿಲ್ಲ. ಆಸೆ ಇದ್ದರೂ ಶಿಸ್ತುವಿಲ್ಲ, ಕನಸಿದ್ದರೂ ದಿಟ್ಟತೆ ಕೊರತೆ. ಇದೇ ಅನೇಕ ಜೀವನಗಳನ್ನು ಮಧ್ಯದಲ್ಲೇ ನಿಲ್ಲಿಸುತ್ತದೆ. ಮೊದಲ ಅಡ್ಡಿ ಆರಾಮದ ವಲಯ. ಮನುಷ್ಯನು ಸಿಗುವ ಸಣ್ಣ ಸೌಲಭ್ಯಗಳಲ್ಲೇ ತೃಪ್ತನಾಗಿ ಬಿಡುತ್ತಾನೆ. ತೊಂದರೆ ತಪ್ಪಿಸಿಕೊಳ್ಳಲು ಶ್ರಮಿಸುತ್ತಾನೆ, ಆದರೆ ತೊಂದರೆಯನ್ನು ಸಹಿಸಿ ದೊಡ್ಡ ಸಾಧನೆಗೆ ಹೆಜ್ಜೆ ಹಾಕಲು ಸಿದ್ಧನಾಗುವುದಿಲ್ಲ. ಆರಾಮದ ವಲಯವು ಕಾಣದ ಕಾರಾಗೃಹದಂತೆ ನಮ್ಮನ್ನು ಹಿಡಿದುಕೊಳ್ಳುತ್ತದೆ. ಎರಡನೇ ಅಡ್ಡಿ ವೈಫಲ್ಯದ ಭಯ ಮತ್ತು ಜನ ಏನು ಹೇಳುತ್ತಾರೆ ಎಂಬ ಚಿಂತೆ. ತಪ್ಪಾದರೆ ಮತ್ತವರು ನಗಾಡಿದ್ರೆ? ಈ ಪ್ರಶ್ನೆಗಳು ಅನೇಕ ಪ್ರತಿಭೆಗಳು ಅರಳುವುದನ್ನು ಮುಚ್ಚುತ್ತವೆ. ಧೈರ್ಯವಂತರ ಗುಣ ಭಯ ಇಲ್ಲದಿರೋದು ಅಲ್ಲ, ಭಯ ಇದ್ದರೂ ಮುಂದೆ ನಡೆಯೋದು. ಮೂರನೇ ಅಡ್ಡಿ ದೀರ್ಘದೃಷ್ಟಿಯ ಕೊರತೆ. ಬಹಳಷ್ಟು ಜನರು ದಿನ ಮುಗಿದರೆ ಸಾಕು, ತಿಂಗಳು ಮುಗಿದರೆ ಸಾಕು ಎನ್ನುವ ಬದುಕಿನಲ್ಲಿ ಸಿಲುಕಿರುತ್ತಾರೆ. ನಾನು ಯಾರು, ನಾನು ಏನು ಬಿಡುತ್ತೇನೆ ಎಂಬ ಪ್ರಶ್ನೆಗಳನ್ನು ತಮ್ಮ ಮನಸ್ಸಿಗೆ ಕೇಳಿಕೊಳ್ಳುವುದಿಲ್ಲ. ದೃಷ್ಟಿಯಿಲ್ಲದವರು ಸಮಯ ವ್ಯರ್ಥ ಮಾಡುತ್ತಾರೆ, ದೃಷ್ಟಿ ಇರುವವರು ಸಮಯ ಹೂಡುತ್ತಾರೆ. ನಾಲ್ಕನೇ ಅಡ್ಡಿ ಕ್ಷಣಿಕ ಆನಂದದ ವ್ಯಸನ. ಮೊಬೈಲ್, ಗಾಸಿಪ್, ಚಿಕ್ಕ ಮನರಂಜನೆ ಇವೆಲ್ಲ ನಮ್ಮ ಮನಸ್ಸನ್ನು ಗದ್ದಲದಿಂದ ತುಂಬಿ ಏಕಾಗ್ರತೆಯನ್ನು ಕಿತ್ತುಕೊಳ್ಳುತ್ತವೆ. ಮೌನವೇ ಮನಸ್ಸಿಗೆ ಶಕ್ತಿ. ಆದರೆ ಇಂದಿನ ಜನರಿಗೆ ಸಮಯ ಇದ್ದರೂ ಗಮನವಿಲ್ಲ, ಕನಸು ಇದ್ದರೂ ಏಕಾಗ್ರತೆಯಿಲ್ಲ. ಐದನೇ ಅಡ್ಡಿ ಸ್ವ ಅವಿಶ್ವಾಸ. ನನ್ನಿಂದ ಆಗುತ್ತಾ ಎನ್ನುವ ಒಳಗಿನ ಧ್ವನಿಯೇ ಎದುರು ಹೋಗುವ ದಾರಿಯನ್ನು ಮುಚ್ಚುತ್ತದೆ. ಸ್ವತಃ ನನ್ನನ್ನು ನಂಬುವುದು ಆಧ್ಯಾತ್ಮಿಕ ಶಕ್ತಿಯ ಮೊದಲ ಹೆಜ್ಜೆ. ಆನೆಯಂತೆಯೇ ಚಿಕ್ಕ ವಯಸ್ಸಿನಲ್ಲಿ ಕಟ್ಟಿದ ಸರಪಿಳಿಗೆ ಭಯಪಟ್ಟುಕೊಂಡಂತೆ ದೊಡ್ಡವನಾದ ಮೇಲೂ ಅದೇ ಸಣ್ಣ ನಂಬಿಕೆಗಳು ದೊಡ್ಡ ಜೀವನವನ್ನು ಕಟ್ಟಿಹಾಕುತ್ತವೆ. ಆರನೇ ಅಡ್ಡಿ ತಪ್ಪು ಸಂಗತಿ. ಪರಿಸರವೇ ವ್ಯಕ್ತಿಯ ಭವಿಷ್ಯವನ್ನು ನಿರ್ಧರಿಸುತ್ತದೆ. ಹಕ್ಕಿಗಳು ಗುಂಪಿನಲ್ಲಿ ಹಾರುತ್ತವೆ, ಆದರೆ ಗರುಡ ಮಾತ್ರ ಎತ್ತರಕ್ಕೆ ಏರುತ್ತದೆ. ನಿಜವಾದ ಬೆಳವಣಿಗೆಗೆ ಜನರ ಒಪ್ಪಿಗೆ ಬೇಡ, ಧೈರ್ಯ ಸಾಕು. ಏಳನೇ ಅಡ್ಡಿ ಅಂತರಂಗದ ಶಿಸ್ತು ಮತ್ತು ಆತ್ಮಬಲದ ಕೊರತೆ. ಧ್ಯಾನ, ಪ್ರಾರ್ಥನೆ, ಸೇವೆ ಇವು ಮನಸ್ಸಿಗೆ ನೆಮ್ಮದಿ ಕೊಡುತ್ತವೆ. ಮನಸ್ಸು ಸರಿಗೊಂಡರೆ ಜೀವನ ಸರಿದಿಕ್ಕಿನಲ್ಲಿ ಸಾಗುತ್ತದೆ. ಮೂಲ ಬಲವಾದರೆ ಮರವು ನಿಂತು ಬೆಳೆಯುತ್ತದೆ. ಎಂಟನೇ ಅಡ್ಡಿ ಮಾತು ಹೆಚ್ಚು, ಕೆಲಸ ಕಡಿಮೆ. ದೊಡ್ಡ ಯೋಜನೆಗಳ ಬಗ್ಗೆ ಎಲ್ಲರೂ ಮಾತನಾಡುತ್ತಾರೆ, ಆದರೆ ಕೆಲಸಕ್ಕೆ ಕೈ ಹಾಕುವುದು ಕೆಲವರು ಮಾತ್ರ. ನಾಳೆ ನೋಡೋಣ ಎನ್ನುವ ಚಿಂತನೆ ಜೀವನವನ್ನು ಮುಂದಕ್ಕೆ ಹೋಗದಂತೆ ತಡೆಯುತ್ತದೆ. ಯಾವುದೇ ಕೆಲಸ ಸಣ್ಣದಾಗಿರಲಿ, ಆದರೆ ಇಂದು ಆರಂಭವಾಗಬೇಕು. ಒಂಬತ್ತನೇ ಅಡ್ಡಿ ಕಾರಣಗಳ ಕಾರ್ಖಾನೆ. ಸಮಯವಿಲ್ಲ, ಹಣವಿಲ್ಲ, ಬೆಂಬಲವಿಲ್ಲ. ಈ ಕಾರಣಗಳು ಯಾರನ್ನು ಗಮ್ಯಸ್ಥಾನಕ್ಕೆ ಕರೆದೊಯ್ಯಲಾರವು. ಜಯಶೀಲರು ಮಾರ್ಗ ಹುಡುಕುತ್ತಾರೆ, ದೂರಾಡುವವರು ಕಾರಣ ಹುಡುಕುತ್ತಾರೆ. ಹತ್ತನೇ ಅಡ್ಡಿ ಸ್ವತಂತ್ರತೆಯ ಕೊರತೆ. ಇತರರಂತೆ ಬದುಕಲು ಯತ್ನಿಸಿ ತಮ್ಮದೇ ಗುರುತನ್ನು ಕಳೆದುಕೊಳ್ಳುತ್ತಾರೆ. ಜೀವನಕ್ಕೆ ಗುರಿ ಬೇಕು, ಪ್ರದರ್ಶನಕ್ಕೆ ಚಿತ್ರ ಬೇಡ. ನಿನ್ನ ಮೂಲ ಸ್ವರೂಪವೇ ನಿನ್ನ ಶಕ್ತಿ. ಇದರಲ್ಲಿದೆ ಪರಿಹಾರ. ಸ್ವವಿಶ್ವಾಸ ಬೆಳೆಸಿ, ದಿನನಿತ್ಯ ಶಿಸ್ತು ರೂಢಿಸಿಕೊಳ್ಳಿ, ವ್ಯರ್ಥ ವ್ಯತ್ಯಾಸಗಳನ್ನು ಕಡಿಮೆ ಮಾಡಿ, ಓದಿ, ಕಲಿಯಿರಿ, ಬೆಳೆಯಿರಿ. ಗದ್ದಲಕ್ಕಾಗಿ ಅಲ್ಲ, ಗುರಿಗಾಗಿ ನಡೆಯಿರಿ. ಆತ್ಮಸಂಪರ್ಕ ಹೊಂದಿ ಮನಸ್ಸಿಗೆ ನೆಲಕೊಡಿರಿ. ಜೀವನವೊಂದು ಬಂಗಾರದ ಗಣಿ, ಎಲ್ಲರಿಗೂ ನೀಡಲಾಗಿದೆ. ಆದರೆ ಅದನ್ನು ತೋಡಿ ಹುಡುಕುವವರು ಮಾತ್ರ ಬಂಗಾರ ಕಂಡುಕೊಳ್ಳುತ್ತಾರೆ. ಕೊನೆಯಲ್ಲೊಂದು ಮಾತು: ಬಹುತೇಕ ಜನರನ್ನು ಜಗತ್ತು ರೂಪಿಸುತ್ತದೆ, ಆದರೆ ಕೆಲವರು ಮಾತ್ರ ತಮ್ಮ ಮನಸ್ಸಿನ ದಿಕ್ಕನ್ನು ನೋಡಿ ತಮ್ಮದೇ ಜೀವನವನ್ನು ರೂಪಿಸಿಕೊಳ್ಳುತ್ತಾರೆ. ಈ ಸಂದೇಶ ನಿಮ್ಮ ಹೃದಯ ಮುಟ್ಟಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ನಲ್ಲಿ "I am destined to grow" ಎಂದು ಬರೆಯಿರಿ. ಇನ್ನೂ ಸೋಲ್ಫುಲ್ ವಿಡಿಯೋಸ್ಗಾಗಿ Subscribe ಮಾಡಿ. ಮುಂದಿನ ಅಧ್ಯಾಯದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.